ನೂರಕ್ಕೆ ಇಪ್ಪತ್ತು ರೂಪಾಯಿ, ನೂರಕ್ಕೆ ಇಪ್ಪತ್ತು ರೂಪಾಯಿ. ಯಾರಿಗೆ ಬೇಕು ಬಡ್ಡಿ? ನೂರಕ್ಕೆ ಇಪ್ಪತ್ತು ರೂಪಾಯಿ, ನೂರಕ್ಕೆ ಇಪ್ಪತ್ತು ರೂಪಾಯಿ. ಬನ್ರಿ ಬನ್ರಿ ಬನ್ರಿ, ನೂರಕ್ಕೆ ಇಪ್ಪತ್ತು ರೂಪಾಯಿ ಬಡ್ಡಿ. ಬಡ್ಡಿಗೆ ದುಡ್ಡು ಬೇಕಾರೆ ಬನ್ರಿ, ನೂರಕ್ಕೆ ಇಪ್ಪತ್ತು ರೂಪಾಯಿ, ನೂರಕ್ಕೆ ಇಪ್ಪತ್ತು ರೂಪಾಯಿ.
ಇನ್ನು ಎತ್ತೆ ಇಲ್ಲ, ಆಗ್ಲೇ ಶುರು ಮಾಡ್ಕೊಬಿಟ್ರು. ಮೊಟ್ಟೆ ಬೇಕೇನ್ರಿ? ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ ಜಬರ್ದಸ್ತ್ ಆಗೈತೆ ಕಣ್ರಿ. ನಾನ್ ಮೊಟ್ಟೆ ತಿಂತ ಇದ್ರೆ ಅರವತ್ತು ವರ್ಷದ ಮುತ್ಕೊನು ಹದಿನೆಂಟು ವರ್ಷದ ಹುಡ್ಗ ಆಗೋಯ್ತಾನೆ. ಆ ತರ ಮೊಟ್ಟೆ ಕಣ್ರಿ. ಬೆಳಗಿನ ಜಾವ ಕೂಗುತ್ತೆ ನನ್ ಕೋಳಿ, ಅದೇ ಟೈಮ್ಗೆ ಇಡುತ್ತೆ ನನ್ ಮೊಟ್ಟೆ ಕೋಳಿ. ಯಾರಿಗೆ ಬೇಕ್ರಿ ಕೋಳಿ? ಬರ್ರಿ ಅಕ್ಕಂದಿರ, ಬರ್ರಿ ಅಣ್ಣಂದಿರ. ಬೇಡವಾ? ನೀನು ಬೇಡ ಅಂದ್ರೆ ಅಲ್ಲಾಡ್ಸ್ಬೇಡ ಬಿಡು, ಅಲ್ಲೇ ಕೂತ್ಕೋ, ಬೇರೆಯವ್ರು ತಗಂತಾರೆ. ನೀನೇನಲ್ಲ ಅಲ್ಲಾಡ್ಸ್ತಾ ಇದೀಯ? ಮೊಟ್ಟೆ ಬೇಕೇನ್ರಿ? ಮೊಟ್ಟೆ ಯಾರಿಗೆ ಬೇಕ್ರಿ? ಮೊಟ್ಟೆ ಮೊಟ್ಟೆ ಬೇಕೇನ್ರಿ? ಮೊಟ್ಟೆ ಬೇಕೇನ್ರಿ?
ಅಯ್ಯಪ್ಪ, ಹೋಯ್ತಲ್ಲಪ್ಪ ನನ್ ಸೊಂಟೆ. ಅಯ್ಯೋ,
ಏಯ್
ಅರವತ್ತು ವರ್ಷದಿಂದ ಕಾಪಾಡ್ಕ ಬಂದಿದ್ದಿ, ಒಳ್ಳೆ ದನ ನುಗ್ಗಾಗ ನುಗ್ಬಿಟ್ಟು ನನ್ ಸೊಂಟ ಮುರಿದಾಕ್ಬಿಟ್ಲಲ್ಲ. ಏ ಯಾರೇ ನೀನು?
ಏಯ್, ನೀನ್ ಯಾರ್ಲ ಮುದಿ ಮೋಟ್ರು? ಅಲ್ಲ, ನೀನಾಗ್ ಬಂದು ಡಿಕ್ಕಿ ಹೊಡೆದಲ್ದೆ ನನ್ನನ್ನು ಯಾರು ಅಂತ ಕೇಳ್ತಿದ್ದಿಲ್ಲ. ನಿಂಗ ಆಪತ್ ಬಂದ್ ಚಾಪೆ ಸುತ್ಕೊಂಡೋಗ, ಬೀದಿಲ ಹೋಗ ಕರಿನಾಯಿ ಎಲ್ಲ ಬಂದ್ ನಿನ್ ಕಚ್ಚ, ನಿನ್ಗೆ ಹಾವು ಕಚ್ಚ, ಚೇಳು ಕಚ್ಚ, ನೀನ್ ಬರ್ಬಾರ್ ರೋಗ ಎಲ್ಲ ಬಂದು ನಿನ್ ನೆಗೆದು ನೆಲಕ್ಕೆ ಸಾಯ.
ಏ ಮುಚ್ಕಮ್ಮಿ,
ಆ ಎಲ್ಲ ಮುಚ್ಕೊಂಡಿದ್ದೀನಲ್ಲ.
ಬಾಯಿಲ್ಲ ಕಣಮೆ. ಅಲ್ಲ ಕಮ್ಮಿ, ಒಂದೇ ಸ್ವಲ್ಪ ಲಬ ಲಬ ಅಂತ ಬಾಯಿ ಬಡ್ಕತ್ತಿದಲ್ಲ, ನೀ ಅಂತ ಬಾಯ ಅಥವಾ ಬೊಂಬಾಯ?
ಆ ಯೋ, ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನ ಮೇಲೆನೆ ದಿಮಾಗ್ ತೋರಿಸ್ತಾ ಇದ್ದಿಲ್ಲ ಯಾಕೆ? ಮೈಯಾಗೇನಾದ್ರು ಸೊಕ್ಕು ತುಂಬ್ಕೊಂಡೈತ ಸೊಕ್ಕು ಅಂತ?
ಸೊಕ್ಕು ತುಂಬ್ಕೊಂಡಿಕಲ್ಲಮ್ಮಿ, ಸರಿಯಾಗಿ ಐತೆ.
ಆ ಏನು ಸೊಕ್ಕು?
ಸೊಕ್ಕು. ಆದ್ರೆ ಏನ್ ಮಾಡೋದು, ಮೊನ್ನೆ ಕೇಳಿ ನಮಗೆ ಗಾದೆನಾ, ಹುಣ್ಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಿಲ್ಲ ಅಂತ.
ಹಾ, ಏನಂತ? ಹಂಗಾದ್ರೆ ನಿಂದ ಇನ್ನು ಉಳುಳಿಯಾಗೆ ಐತೆ, ಇನ್ನು ಏನು ಎದ್ದಿಲ್ಲ.
ಓ
ವಾ, ಎಲ್ಲೋ ಬಾಡ್ಕೊಂಡೈತೆ ಅನ್ಕೊಂಡಿದ್ದೆ, ಇನ್ನು ಹಂಗೆ ಐತಂತೆ. ಹಂಗಾದ್ರೆ ಇವ್ನು ಇನ್ನು ಯೂಸ್ ಮಾಡಿಲ್ಲ, ಹಂಗೆ ಮಡಿಕೊಂಡವನೆ, ಅದಕ್ಕೆ ಅದು ಇನ್ನು ಉಳಿಯಾಗೆ ಐತೆ. ಆ, ಈಗ ಗೊತ್ತಾಯ್ತು, ಈಗ ಗೊತ್ತಾಯ್ತು. ಹೋ, ನೀನ್ ಯಾವನಾದ್ರೂ ನನಗೇನಯ್ಯ? ಅಲ್ಲ, ಅನ್ಯಾಯ ಬಂದು ನನ್ ಮೊಟ್ಟೆನ ಹೊರ್ದಾಗ್ತಲ್ಲ, ನಾನು ಏನ್ ಮಾಡ್ಲಿ ಅಂತ. ಅಲ್ಲ, ನೀನೇನು ಹದಿನೆಂಟು ವರ್ಷದ ಹುಡ್ಗನ?
ಅಲ್ಲ ಕಣ್ಮಿ, ಏನಮ್ಮಿ ಮಾಡೋದು?
ಆ ಏನ್ ಮಾಡೋದು?
ನನಗೂ ಅರವತ್ತು ವರ್ಷ ಪ್ರಾಯ ಉಕ್ಕಿ ಹರಿತಿದೆ, ನಾನೇನ್ ಮಾಡಕ್ಕಾಗತ್ತೆ?
ಆ ಆ ಎಲ್ಲುಕ್ಕಿ ಎಲ್ಲು ಕೆರಿತೈತೆ?
ಮೈಯೆಲ್ಲ ಉಕ್ಕಿ ಹರಿತಾ ಇದೆ.
ಮುಗ್ ಮೈಯಲ್ಲಿ ಕೆರಿತೈತಾ? ನಾನೆಲ್ಲ ಬೇರೆ ಕಡೆ ಉರಿತೈತೇನೋ ಅನ್ಕಂಡೆ.
ನಾನು ಆ ಕಡೆಯಿಂದ ದುಡ್ಡು ಲೆಕ್ಕಕೊಂಡ್ ಬರ್ತಿದ್ನ, ಬಡ್ಡಿ ದುಡ್ಡ.
ಹೋಗ್ಲಿ. ಆಹಾ,
ನೀನು ಆ ಕಡೆಯಿಂದ ಮೊಟ್ಟೆ ಮೊಟ್ಟೆ ಅಂತ ಮಾರ್ತಿದ್ದೆ, ನನಗೂ ಗೊತ್ತಾಗ್ಲಿಲ್ಲ.
ಬರ್ತಿದ್ದೆ. ಆ
ಮೊನ್ನೆ ನನಗೆ ಈ ಹೆಂಗಸರು ಸೆರಗ್ ಕಂಡ್ರೆ ಆಗಲ್ಲ, ಒಂಚೂರು ಸೆರಗ್ ಸೋಕ್ ಕೊಡ್ತು ಡಿಕ್ಕಿ ಹೊಡೆದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೇಕು.
ಅಯ್ಯೋಯ್ಯೋ ಪಾಪ, ನೀನು ತು ಛತ್ರಿ ತುದಿ ತಾಕಿ ಹೊಡೆದೋಯ್ತು ಅಂತಿದೀಯಲ್ಲ. ಅಯ್ಯಯ್ಯಯ್ಯೋ ಪಾಪ, ನೀನು ಹದಿನೆಂಟು ವರ್ಷದ ಹುಡುಗ, ನೀನ್ ನೋಡಿದ ತಕ್ಷಣ ನನಗೂ ಎದ್ದು ಬಿಡ್ತು, ಬಂದ್ ನಾನ್ ಡಿಕ್ಕಿ ಹೊಡೆದ್ಬಿಟ್ಟೆ. ಹೋಗ್ಲಾ ಆ ಕಡೆ ನೋಡ, ಆ ಕತೆ ಪುರಾಣ ಎಲ್ಲ ಬೇಕಾಗಿಲ್ಲ.
ಅಲ್ಲ ಕಣಮಿ,
ಮಧ್ಯೆ ನಿಂದ ಏನ್ಲ ಕೈ ಹಿಂಗ್ ಅಳ್ಳಾಡ್ತಾರದು?
ಏನಮ್ಮಿ ಮಾಡೋದು?
ಇಳಿಸ್ಕೊ ಇಳಿಸ್ಕೊ. ಹಾ ಹಾ ಹೇಳು.
ಏನಮ್ಮಿ ಮಾಡಕ್ಕಾಗುತ್ತೆ?
ಆ
ಏನು ಮಾಡಕ್ಕಲ್ಲ, ಒಬ್ರೊಬ್ರು ಅಡ್ಜಸ್ಟ್ ಮಾಡ್ಕೋಬೇಕಾಯ್ತು. ಬೇವರ್ಸಿ ಮುಂಡೆ ಇದೆ, ವಿಜ್ಞಾಸಿ ಮುಂಡೆ ಇದೆ, ಅಲ್ಕ ನನ್ನ ಮಗನದೆ. ಆಯ್ತು ನಿಮ್ಮ
ಯೋ ಮುದಿ ಮೋಟ್ರು, ಯಾರಿಗ್ ಬೈತಾ ಇರೋದು?
ನಿನ್ನೆಲ್ಲ ಕಣ ಚಿತ್ರಾಗಿನಿ.
ಮತ್ತೆ
ಈ ನನ್ ಛತ್ರಿ ತುದಿನ ಬಾಯಲೆ ನೋಡಿ, ಈ ಛತ್ರಿ ತುದಿ ಎಷ್ಟು ಚೂಪಾಗದ. ಈ ಛತ್ರಿ ತುದಿ ನಿನಗ್ ತಿಂದ್ಬಿಟ್ಟು ನಿನ್ನ ಹೊಡೆದಾಕ್ಬಿಟ್ಟು ನೋಡಿ ಎರಡ.
ನೋಡಯ್ಯ, ನಂಗ ಅವೆಲ್ಲ ಬೇಕಾಗಿಲ್ಲ. ನಿನ್ ಛತ್ರಿ ತುದಿ ಆದ್ರೂ ತಾಕ್ತಾ ಇಲ್ಲ, ನಿಂದೆ ತಾಕ್ತೋ, ನನಗೆಲ್ಲ ಗೊತ್ತಿಲ್ಲ. ಅನ್ಯಾಯವಾಗಿ ನನ್ ಮೊಟ್ಟೆ ಹೊಡೆದಾಗೈತೆ, ಅದಕ್ಕೆ ದಂಡ ಕಟ್ಕೊಡು.
ಅಯ್ಯ, ನಾನೇ ಮಾಡ್ಲಿ ಅದಕ್ಕೆ? ಅದಕ್ಕೆ ನಾನು ಛತ್ರಿಗೆ ಏಳಿಂದ ಹೋಗಿ ತಿಂದು ಹೊಡೆದಾಕು ಅಂತ
ಆ ಏನ್ ಹಂಗಾರೆ ನಿಂಗ್ ಕೊಡಕ್ಕಿಲ್ಲ.
ನಾನಂತೂ ಕೊಡಕ್ಕಿಲ್ಲ. ನಾನೇ ಕಮ್ಮಿ ಕೊಡ್ಲಿ?
ಏ ಕೊಡಲ್ಲ ನೀನು, ಕೊಡೋದೇ ಇಲ್ಲ.
ಕೊಡಲ್ಲ, ಕೊಡಲ್ಲ, ನಿಮ್ಮವ್ರನಿಗೂ ಕೊಡಲ್ಲ.
ನಿಮ್ಮ ಅವ್ವನಾಣೆ ಕೊಡೋದಿಲ್ಲ. ನಮ್ಮವ್ವ ಮ್ಯಾಲಕ್ ಹೋದ್ಲು, ನಿಮ್ಮವ್ವ ಇದ್ರೆ ಹೇಳು, ನಿಮ್ಮ ಅವ್ವನಾಣೆ ನೆಕ್ತಾರದು.
ಹ್ಮ್
ಬಾಯ್ಲಿ,
ಹೇಳು.
ಈಗ ನೀನು ಕೊಡಲ್ಲ ಅಂತ ಹೇಳ್ತಿದ್ಯಾ? ಅಲ್ಲ, ನೀನು ಹೆಣ್ಮಕ್ಳು ಮೊಟ್ಟೆನ ಹೊರ್ದಾಕ್ಬಿಟ್ಟು ಕೊಡಲ್ಲ ಅಂತ ಹೇಳ್ತಿದ್ಯಲ್ಲ, ನೀನೊಬ್ಬ ಗಂಸ.
ಏ, ನಾನು ಗಂಡಸ್ ಬಗ್ಗೆ ಬಗ್ಗೆ ಮಾತನಾಡಕ ನೀನು.
ಏನೇನು
ನಾನು ಗಂಡಸ್ತಾನೆ ಏನ್ ನಿನಗೇನಮ್ಮೆ ಗೊತ್ತು?
ಏನ್ಲ ಇದದು?
ನೋಡು, ನಾನು ಗಂಡಸ್ತಾನ ಬಗ್ಗೆ ಮಾತಾಡಿದ್ರೆ ಕಿತ್ ಕೊಟ್ಬಿಡ್ತೀನಿ ಕೈಗ.
ಏನ್ಲ ನಿಂಗ್ ಕಿತ್ಕೊಡೋದು? ಕಿತ್ಕೊಂಡ ಕಿತ್ಕೊಂಡ ಕಿತ್ಕೊಂಡ
ಕಿತ್ ಕೊಟ್ಲಮ್ಮಿ, ಹೆಚ್ಚು ಕಡಿಮೆ ಆದ್ರೆ ನನ್ ಕೇಳ್ಬೇಡ.
ಕಿತ್ಕೊಂಡ. ಏ ಅದೇನ್ ಏನೋ ಕಿತ್ಕೊಡ್ತೀನಿ ಅಂದಿದ್ಯಾ, ನೀನ್ ಕಿತ್ಕೊಡ್ಬೇಕು, ನಾನ್ ನೋಡ್ಲೇಬೇಕು, ಕಿತ್ಕೊಡು.
ಇರಾಮಿ ಹಾಗಾದ್ರೆ ಕಿತ್ಕೊಡ್ತೀನಿ.
ಏನ್ಲ ತಲೆಲ್ ಕೂದ್ಲೇ ಇಲ್ಲ, ಎಲ್ಲ ಉದುರ್ಸ್ಕೊಬಿಟ್ಟಿದ್ಯಾ? ಅಯ್ಯೋ,
ಮೇ ಇದೇನೋ ಗೊತ್ತಮ್ಮ ಇದು
ಆ ಏನ್ಲ ನಿಂದ ಈಟುದ್ದ ಐತೆ, ನಾನ್ ನೋಡೇ ಇರ್ಲಿಲ್ಲ ನಿಂದ ಇಷ್ಟುದ್ದ ಬೆಳೆಸ್ಕೊಂಡಿದ್ಯಾ ಅಂತ.
ನೋಡು, ನಾ ಹುಟ್ಟಾಗ ನಮ್ಮಪ್ಪ ಸಂತೋಷದಿಂದ ನನ್ಗ ನನ್ನ ಹೆಂಡತಿ ಗಂಡ ಆಯ್ತು ಅಂದ್ಬಿಟ್ಟು ನನ್ಗೆ ಹುಡುಗರ ಕಟ್ಟಿರೋದು ಕಮ್ಮಿ ಇದು.
ಆ ಆ ಏನು? ಆ ಆ
ಇದೇ ನನ್ ಸಾಕ್ಷಿ ಗಂಡಸ್ತನಕ ತಗವೆ.
ಅಯ್ಯೋ, ಎಲ್ಲೆಲ್ಲಿ ಕಟ್ಕೊಂಡಿದ್ದೋ ತಗೋ, ಬೇಡ. ನೀನ್ ಇದು ಕಿತ್ಕೊಡ್ತೀನಿ ಅಂದ, ನಾನು ಗಂಡ್ಸಲ್ವಾ ಅಂದಿದ ತಕ್ಷಣ ಕಿತ್ಕೊಡ್ತೀನಿ ಕಿತ್ಕೊಡ್ತೀನಿ ಅಂದಲ್ಲ, ಅದೇ ಕಿತ್ಕೊಡ್ತೀನೋ ಅನ್ಕೊಂಡೆ.
ಹ್ಞೂ, ಮತ್ತೆ ಇನ್ನೇನ್ ಕಿತ್ಕೊಡ್ತೀನಿ?
ನೋಡಯ್ಯ, ಈ ಕತೆ ಪೂರ್ಣ ನನ್ಗೆ ಬೇಕಾಗಿಲ್ಲ, ಸುಮ್ನೆ ನನಗೆ ತೆಗಿ, ಎತ್ತು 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 ಎತ್ತು.
ಏ ಏನಮ್ಮಿ ನಡಿಬಿದಲ್ಲಿ ನಮ್ಮೂರ್ ಜನರ ಮುಂದೆ ಎತ್ತು ಎತ್ತು ಅಂತಿದಲ್ಲ, ನಂದು ಎತ್ಲ ನಿಂದು ಎತ್ಲ?
ಏ, ನಂದ್ ಎತ್ತಕ್ ಬಂದ್ರೆ ಕೈ ಕಾಲೆಲ್ಲ ಕಟ್ ಮಾಡ್ಬಿಡ್ತೀನಿ ನಿಂದು. ನಾನು ಎತ್ತು ಎತ್ತು ಅಂದಿದ್ದು ಅನ್ಯಾಯವಾಗಿ ನಾನ್ ಮೊಟ್ಟೆ ಎಲ್ಲ ಹೊಡೆದಾಕ್ತಲ್ಲ, ಅದಕ್ಕೆ ದುಡ್ಡೆತ್ತು ದುಡ್ಡೆತ್ತು ಅಂತ ಹೇಳಿದ್ದು.
ದುಡ್ಡ ನಾನೇ ಕಮ್ಮಿ ಎತ್ಲಿ,
ಯಾಕೆ ಅಂತಂದ್ರೆ ನನ್ ಮೊಟ್ಟೆ ಹೊಡೆದೋಗ್ತಲ್ಲ ಅದಕ್ಕೆ.
ಮೊಟ್ಟೆ ಹೊಡೆದಕ್ರ ನಾನೇ ಕಮ್ಮಿ ಎತ್ಲಿ. ತಾಯಿ ದೊಡ್ಡಮ್ಮ ತಾಯಿ, ದೇವ್ರಿಗೆ ಹೊಡೆದು ತೆಂಗಿನಕಾಯಿ ಕಮ್ಮಿ, ನಾನೇ ಕಮ್ಮಿ ಅಂತ ಕೊಡ್ಲಿ ದುಡ್ಡ ಕೊಡಲ್ಲ, ನಿಮ್ಮೂರಣಿಗೂ ಕೊಡಲ್ಲ, ನಮ್ಮೂರಣಿಗೂ ಕೊಡಲ್ಲ.
ಹಾ ಹಾ ಕೊಡಲ್ಲ, ನಿಮ್ಮ ಮೌನನೇ ಕೊಡಲ್ಲ. ಸರಿ.
ನೋಡು, ನೀನು ಕಾಲ ಮೇಲ್ಕೆರ ಮಾಡಾಕು ಅಥವಾ ತನ್ನ ಕೀಳ್ಕೆರ ಮಾಡ್ಲಿ, ನಾನಂತೂ ಕೊಡಲ್ಲ ಕಮ್ಮಿ.
ಹಾ ಹಾ ಓ ಅಲ್ಲ, ನಿನ್ನ ಹತ್ರ ದುಡ್ಡು ಕೀಳೋದಕ್ಕೆ ತಲೆನ ಕೆಳಗ್ ಮಾಡಿ ಕಾಲ್ನ ಮೇಲ್ ಮಾಡ್ಬೇಕಾ?
ನೀನು ನಮ್ಮೂರ್ ಗೌಡ್ರಿಗೆರ ಹೇಳು, ಪಟೇಲ್ರಿಗೆರ ಹೇಳು, ನಾ ಕೊಡಲ್ಲ ಅಂದ್ರೆ ಕೊಡಲ್ಲ ಕಣಮಿ.
ಅನ್ ಹಾ ಪಟೇಲಂಗೆ ನೀನ್ ಕೊಡಲ್ಲ ಅಂತ ಹೇಳದ್ಮೇಲೆ ನಾನೇ ಯಾಕೆ ಒತ್ತಾಯ ಮಾಡೋದು ಬಾಯ್ಲಿ.
ಹೇಳು.
ಮತ್ತೆ ನಿನ್ ಛತ್ರಿ ತುದಿ ಚೂಪಾಗಿತ್ತಲ್ಲ, ತಾಗ್ಬಿಟ್ಟು ಸಿಕ್ಕಾಪಟ್ಟೆ ನೋತೈತೆ.
ನಾ ಓ ಹಾ ಅಯ್ಯೋ ಮಲ್ಲಿ ಹೇಳಕ್ಕಿಲ್ವಾ ನನ್ನ ಚಿತ್ರಾಂಗಿನಿ?
ಹ್ಮ್ ಅಮ್ಕುದ್ರೆ
ಒಳ್ಳೆ ಮಸಾಜ್ ಬರ್ತಾ ಅಲ್ವಾ?
ಹೆಂಗ್ ಒತ್ತುತ್ತೀಯ ಒತ್ತು, ಒಟ್ನ ನೋವು ಕಡಿಮೆ ಆಗ್ಬೇಕಷ್ಟೇಯ.
ಆಯ್ತು ಚಿತ್ರಾಂಗಿನಿ.
ಹಾ
ಆಹಾ, ಇಲ್ಲಿ ತಿಮಿತ, ಇಲ್ಲಿ ತಿಮಿತ,
ಇಲ್ಲ, ಅಲ್ಲೇ ಇದ್ದೀವತ್ತು.
ಓ ಇಲ್ಲಿ ತಿಮಿತ,
ಅಲ್ಲಲ್ಲ, ಇನ್ನು ಹೊಸಿ ಮ್ಯಾಲೆ.
ಇಲ್ಲಿ ಇಲ್ಲಿ,
ಹಾ ಅಲ್ಲೇ. ಆ ನಿನಗೆ ಇದಕ್ಕೆ ಅಮ್ಮಕ್ ಬಿಡ್ತೀನಿ.
ವಾ ಇನ್ನೆಲ್ಲ ಚಿತ್ರಾಂಗಿನಿ ತಿಮಿತು.
ಆ ಆ ಅಮ್ಮ ಆ ಏಳು.
ರತ್ನ, ನಾವಿಬ್ರು ಇದೇ ತರ ಜೊತೆಲಿ
ಹಾ ಚಿತ್ರಾಂಗಿಣಿ ಅಂತಿದ್ದಲ್ಲ ನೀನು, ದೊಡ್ಡ ಹೆಂಡ್ರದ ಇಲ್ಲ ಚಿಕ್ಕ ಹೆಂಡ್ರದ?
ಚಿಕ್ಕಿನ ರತ್ನ.
ಚಿಕ್ಕ ಹೆಂಡ್ರದ, ಅದಕ್ಕೆ ನೆನಪು ಬಂದ್ಬಿಟ್ಟಿರ್ಬೇಕು, ಅದಕ್ಕೆ ಉದುರ್ಸ್ತಾ ಇದೆಯಾ ಆಗ್ಲಿಂದ ಚಿತ್ರಾಂಗಿಣಿ ಚಿತ್ರಾಂಗಿಣಿ ಅಂತ.
ರತ್ನ, ನಾವಿಬ್ರು ಇದೇ ತರ ಮೈಸೂರು ಹೋಗಿ ಸಂಗಮ್ ಥಿಯೇಟರ್ ಕುಂತ್ಕೊಂಡು ಪಿಕ್ಚರ್ ನೋಡ್ತಿದ್ರೆ ಯಾವ ತರ ಇರ್ತಾರ ರತ್ನ?
ಆ ನೋಡ್ತಾ ಇದ್ ಹಂಗೆ ಹೋಗು ಪ್ರೇಮ್ ಲೋಕಕ್ಕೆ.